ಶ್ರೀ ಧರ್ಮಸ್ಥಳ ಮತ್ತು ಡಾಕ್ಟರ್ ಹೆಗ್ಗಡೆ ಅವರ ತೇಜೋವಧೆ ಮಾಡುತ್ತಿರುವವರನ್ನು ಹಾಗೂ ಯೂಟ್ಯೂಬರ್ಸ್ಗಳನ್ನು ಬಂಧಿಸಿ ತನಿಖೆ ಮಾಡುವಂತೆ ಒತ್ತಾಯಿಸಿ ರಾಜಣ್ಣ ಕೊರವಿ ನೇತೃತ್ವದಲ್ಲಿ ಸಾವಿರಾರು ಭಕ್ತರ ಪ್ರತಿಭಟನೆ. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಉದಯ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಈ ಧರ್ಮಸ್ಥಳ ಪವಿತ್ರತೆಗೆ ಮತ್ತು ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ಸುಖ ಸುಮ್ಮನೆ ಆರೋಪ ಮಾಡುತ್ತಾ ಅವರ ತೇಜೋವಧೆ ಮಾಡುತ್ತಾ ಬಂದಿರುವ, ಅಲ್ಲದೆ ಪ್ರಚೋದನಾಕಾರಿ ಸುಳ್ಳು ವರದಿಗಳನ್ನು ಮಾಡುತ್ತಿರುವ ಡಿಜಿಟಲ್ ಮೀಡಿಯಾಗಳಲ್ಲೂ ಅದರಲ್ಲೂ ಯೂಟ್ಯೂಬರ್ಸ್ಗಳನ್ನು ಶೀಘ್ರವೇ ಬಂಧಿಸಿ ಅವರ ತಳ ಬುಡ ತನಿಖೆ ಮಾಡಬೇಕೆಂದು ಒತ್ತಾಯಿಸಿ ಮಹಾನಗರ ಪಾಲಿಕೆ ಸದಸ್ಯ ರಾಜಣ್ಣ ಕೊರವಿ ನೇತೃತ್ವದಲ್ಲಿ ಸಾವಿರಾರು ಭಕ್ತರು ಧಾರವಾಡದಲ್ಲಿ ಬೃಹತ್ ಮೌನ ಪ್ರತಿಭಟನಾ ಮೆರವಣಿಗೆ ಮಾಡಿ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಆಗ್ರಹಿಸಿ ಮನವಿ ಸಲ್ಲಿಸಿದರು. ಈ ಧರ್ಮಸ್ಥಳ ದೇವಾಲಯ ಮೇಲೆ ಮತ್ತು ಅದರ ಪೀಠಾಧಿಕಾರಿ ಮೇಲೆ ಇತ್ತೀಚಿನ ದಿನಗಳಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ, ಜಯಂತ ಟಿ, ಗಿರೀಶ್ ಮಟ್ಟಣ್ಣವರ್, ಸಂತೋಷ್ ಶೆಟ್ಟಿ ಸಹಚರರು ಸೇರಿ ಅತ್ಯಂತ ಕನಿಷ್ಠ ಮಟ್ಟದ ಭಾಷೆಗಳನ್ನು ಬಳಸಿ ಸಾರ್ವಜನಿಕವಾಗಿ ಅಸಹ್ಯ ಹುಟ್ಟಿಸುವ ರೀತಿಯಲ್ಲಿ ಮಾತನಾಡುತ್ತಿದ್ದಾರೆ. ದೇವಳ ಹಾಗೂ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಹೆಸರಿಗೆ ಕಪ್ಪು ಮಸಿ ಬಳಿಯುತ್ತಿದ್ದಾರೆ. ಶತಾಯ ಗತಾಯ ವ್ಯವಸ್ಥಿತ ಷಡ್ಯಂತ್ರಗಳನ್ನು ರೂಪಿಸಿ ತಮ್ಮ ಬೇಳೆ ಬೇಯಿಸಿಕೊಳ್ಳುವ ನಿಟ್ಟಿನಲ್ಲಿ ವಿಡಿಯೋ ತುಣುಕುಗಳನ್ನು ಬಿತ್ತರಿಸುತ್ತಿದ್ದಾರೆ. ಇದಕ್ಕೆ ಕೆಲ ಯೂಟ್ಯೂಬರ್ಸ್ಗಳು ಸಾಥ್ ನೀಡುತ್ತಿದ್ದಾರೆ. ಇವರನ್ನು ಶೀಘ್ರವೇ ಬಂಧಿಸಿ ಯೂಟ್ಯೂಬರ್ಸ್ಗಳನ್ನು ತನಿಖೆ ಮಾಡಬೇಕೆಂದು ಸಾವಿರಾರು ಭಕ್ತರು ಆಗ್ರಹಿಸಿದ್ದಾರೆ. ನಗರ ಪಾಲಿಕೆ ಸದಸ್ಯರಾದ ವಿಜಯಾನಂದ ಶೆಟ್ಟಿ, ಸಾಮಾಜಿಕ ಹೋರಾಟಗಾರ ಹಾಗೂ ಉದ್ಯಮಿ ರಮೇಶ್ ಮಹಾದೇವಪ್ಪನವರ್, ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾ ರಾಜ್ಯ ಸಮಿತಿ ಸದಸ್ಯ ಶಿವಶಂಕರ್ ಹಂಪಣ್ಣವರ್, ಹೋಟೆಲ್ ಒಡೆಯರ ಸಂಘದ ಅಧ್ಯಕ್ಷ ಮಹೇಶ್ ಶೆಟ್ಟಿ, ಪೀರಾಜಿ ಖಂಡೇಕರ್, ವಸಂತ್ ಅರ್ಕಾಚಾರ್, ಸವಿತಾ ಅಮರ್ ಶೆಟ್ಟಿ, ಕರಿಯಪ್ಪ ಅಮ್ಮಿನಭಾವಿ, ತಾರಾದೇವಿ ವಾಲಿ, ಪ್ರಭಾಕರ್ ನಾಯಕ್, ಅಡಿವೆಪ್ಪ ಹೊನ್ನಪ್ಪನವರ್, ಸುರೇಂದ್ರ ದೇಸಾಯಿ, ಮೃತ್ಯುಂಜಯ ಸಾಲಿಮಠ್, ದ್ಯಾಮಣ್ಣ ಹುಡೇದ್, ಮಹಾವೀರ್ ದೇಸಾಯಿ, ಶ್ರೀಕಾಂತ್ ಕ್ಯಾತಪ್ಪನವರ್, ಡಾಕ್ಟರ್ ವಿಜಯ್ ಕುಲಕರ್ಣಿ, ಉದಯ್ ಶೆಟ್ಟಿ ಸೇರಿದಂತೆ ನೂರಾರು ಜನರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಧರ್ಮಸ್ಥಳದ ವಿರುದ್ಧ ವಿರೋಧಿಗಳನ್ನು ಮಟ್ಟ ಹಾಕಬೇಕೆಂದು ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ನಮ್ದು ಏನು ಸನಾತನ ಧರ್ಮದ ಅದು ನಿಷ್ಕಾಮಾಗಿ ಹೋಗ್ತದೆ. ದಯವಿಟ್ಟು ನಂದು ಏನು ವಿನಂತಿ ಅಂತಂದ್ರೆ, ನಮ್ದು 5 ವರ್ಷದ ಇತಿಹಾಸ ಅದ, ಯಾರೂ ಅದನ್ನ ಡಿಸ್ಟ್ರಾಯ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಇವತ್ತು ನಮ್ಮ ಧರ್ಮಸ್ಥಳ ಅಂದ್ರ ಕ್ಷೇತ್ರ, ನಮ್ಮ ವಾದಿರಾಜ ಸ್ವಾಮಿಗಳು ಸ್ಥಾಪನೆ ಮಾಡಿದ್ದ ಕ್ಷೇತ್ರ, 800 ವರ್ಷದ ಇತಿಹಾಸದ ಕ್ಷೇತ್ರವನ್ನ ಇವತ್ತು ನಾವು ಉಳಿಸ್ಕೋಬೇಕು. ದಯವಿಟ್ಟು ನನ್ನ ಈ ವಿನಂತಿ ಏನಂತಂದ್ರ, ಎಲ್ಲಾರು ಏನು ಸೋಷಿಯಲ್ ಮೀಡಿಯಾದಾಗ ಜಾಲತಾಣಗಳಾಗ ಏನು ಫಾರ್ವರ್ಡ್ ಮಾಡ್ತೀರಿ, ದಯವಿಟ್ಟು ಫಾರ್ವರ್ಡ್ ಮಾಡೋಕ್ಕಿಂತ ಮುಂಚೆ ಒಂದ್ ನಿಮಿಷ ವಿಚಾರ ಮಾಡ್ರಿ, ಏನ್ ಫಾರ್ವರ್ಡ್ ಮಾಡ್ತೀವಿ ನಾವು ಆಸ್ ಅನ್ ಇಂಡಿಯನ್, ನಾವು as an Indian and as a valued human being ನಮ್ದು ಏನದ ಜವಾಬ್ದಾರಿ ಮುಂದೆ ನೋಡಿ ಮಾಡ್ರಿ. ಯಾರೋ ಒಬ್ರು ಜಸ್ಟ್ ಒಂದ್ ರೀಲ್ ಮಾಡಿ 2 ನಿಮಿಷ 3 ನಿಮಿಷ ಬರೇ ನಮಗೆ ಎಂಟರ್ಟೈನ್ಮೆಂಟ್ ಅಲ್ಲ, ಒಬ್ಬರಿಗೆ ಅದು ಪ್ರಾಣ ಸಂಕಟ ಆಗಿದೆ. ಹೆಗಡೆ ಅವರು ನೊಂದಿದ್ದು ನೀವು ನೋಡಿದ್ರೆ 2 ದಿನ ಆಯ್ತು ಅವ್ರ ಮಂದಿಗೆ ಭೇಟಿಯಾಗಿಲ್ಲ ಧರ್ಮಸ್ಥಳ ಕ್ಷೇತ್ರದಾಗ, ಅಷ್ಟು ನೊಂದ್ಯಾರ ಅವರು. ಒಂದೇ ಮಾತು ನಿನ್ನೆ ಏನ್ ಹೇಳಿದ್ರ ಅವರು ಅಂತಂದ್ರೆ, ಯಾರಾದ್ರೂ ಏನಾದ್ರೂ ಮಾಡ್ಲಿ, ನಾ ಇನ್ನ 100 ಕೆಲಸ ಮಾಡ್ತೀನಿ, ಇನ್ನ ಸಮಾಜ ಒಳ್ಳೆ ಕಾರ್ಯಕ್ರಮ ನಾ ಮಾಡ್ತೀನಿ ಅಂತ ಹೇಳಿ ಅವ್ರು ಹೇಳ್ಯಾರ. ಈ ಮಾತನ್ನ ಹೇಳಿ ನನ್ ಮಾತು ಮುಗಿಸ್ತೀನಿ. ರಾಜಣ್ಣ ಅವ್ರಿಗೆ, ಎಲ್ಲ ಜನ ಜಾಗೃತಿ ವೇದಿಕೆ ಅವ್ರಿಗೆ ನನ್ನ ಅಭಿನಂದನೆಗಳು.
ರಿಟೈರ್ಡ್ ಫೈರ್ ಆಫೀಸರ್ ಅವರು.
ಸಹೋದರ ಸಹೋದರಿಯರೇ ಹಾಗೂ SDM ವತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಯವರೇ, ದಯವಿಟ್ಟು ಹೇಳ್ತಾ ಇದ್ದೀನಿ, ಒಂದು ಮಾತು ಹೇಳ್ತಾ ಇದ್ದೀನಿ. ಹುಬ್ಬಳ್ಳಿ ಧಾರವಾಡದಲ್ಲಿ ಒಂದು ಟೈಮ್ ಎಷ್ಟೋ ಫ್ಯಾಕ್ಟರಿಗಳಿದ್ದು, ಎಲ್ಲಾ ಫ್ಯಾಕ್ಟರಿಗಳು ಮುಚ್ಚೋದು. ಆಗ ಬಂದಿದ್ದು ನಮ್ಮ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಜಟಾಧಾರಿ ಶ್ರೀ ಪರಮೇಶ್ವರ್ ಅವರು. ಹುಬ್ಬಳ್ಳಿ ಧಾರವಾಡ ಅಷ್ಟೇ ಅಲ್ಲ, ಕರ್ನಾಟಕ ತುಂಬಾನೇ ಅವರು ತಮ್ಮ ನೆಲೆಯನ್ನು ನೆಲೆಯೂರಿದ್ರು. ಇನ್ನೊಂದು ಹೇಳ್ಬೇಕಂತಂದ್ರೆ, ಎಷ್ಟೋ ಜನಕ್ಕೆ ಸಂಘ ಸಂಸ್ಥೆಗಳ ಮುಖಾಂತರ ಲೋನ್ ಕೊಟ್ರು, ಅಭಿವೃದ್ಧಿ ಮಾಡಿಸಿದ್ರು, ಸಂಸಾರಗಳನ್ನ ನೀರಲ್ಲಿ ಮುಳುಗಿ ಹೋಗ್ತಕ್ಕಂಥ ಸಂಸಾರಗಳನ್ನ ಹಿಡಿದು ನಿಲ್ಲಿಸಿದ್ರು. ನಮ್ಗೆ ಕೆಟ್ಟ ಹೆಸರು ತರ್ಬೇಕಂತಂತ ಹೇಳಿ ಈ pickpocketers ಅವ್ರನ್ನ ಎಲ್ಲೇ ಇದ್ರು ಅವ್ರನ್ನ ಹೊರಗಡೆ ಎಳೀರಿ. ಮಾನ್ಯ ಸರ್ಕಾರದ ಮುಖ್ಯಮಂತ್ರಿಗಳೇ, ನೀವು ಕಣ್ಮುಚ್ಕೊಂಡು ಕೂಡ್ಬೇಡಿ, ಒಬ್ಬ ವ್ಯಕ್ತಿ ಹೆಸರನ್ನ ಹಾಳು ಮಾಡ್ಲಿಕ್ಕೆ ಬಿಡಬೇಡಿ, ಒಂದು ಈ ನಮ್ಮ ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡ್ಲಿಕ್ಕೆ ಬಿಡಬೇಡಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ಇಷ್ಟೆಲ್ಲ ಜೀವಿಗಳು ವಿರೋಧ ಮಾಡ್ತಾ ಇದ್ರೆ ನೀವು ಕ್ರಮ ಕೈಗೊಳ್ಳದ ಇದ್ದಿದ್ರೆ ನಾವು ಮತ್ತೆ ಮುಂದಿನ ಕ್ರಮ ನಾವು ಕೈಗೊಳ್ತೀವಿ ಅಂತ ಹೇಳಿ ಒಂದೆರಡು ಮಾತುಗಳನ್ನ ಮುಗಿಸ್ತೀನಿ.
ಇರ್ತಕ್ಕಂಥ ಸರ್ಕಾರ, ಮುಖ್ಯಮಂತ್ರಿಗಳು, ಗೃಹ ಸಚಿವರು ಕೂಡಲೇ ಇಂಥವೆಲ್ಲ ಅವ್ರೇನು ದುಷ್ಟರು ಹೋರಾಟ.
ಹಾಗಾಗಿ ಧೈರ್ಯ ಕೊಡಕ್ ಇಷ್ಟಪಡ್ತೇವಿ. ಏನಾದ್ರೂ ಹೆದ್ರಾಕ್ ಹೋಗ್ಬೇಡ್ರಿ, ನಾವ್ ಅದಾವಿ ನಿಮ್ ಜೊತೆ, ಏನಾದ್ರೂ ನಾವ್ ಅದಾವಿ, ಹೆದ್ರಾಕ್ ಹೋಗ್ಬೇಡ್ರಿ ಅಂತ ಹೇಳಿ ಮಾತೇಳಿ.
ನಮಸ್ತೆ ನಮಸ್ತೆ ನಮಸ್ತೆ.
800 ವರ್ಷ ಇತಿಹಾಸವುಳ್ಳ ಧರ್ಮಸ್ಥಳಕ್ಕೆ ಧಕ್ಕೆಯನ್ನು ತರುತ್ತಿರುವ ದುಷ್ಟ ಶಕ್ತಿಗಳನ್ನು ಈಗಲೇ ಬಂಧಿಸಿ ಕಠಿಣ ಶಿಕ್ಷೆ ಕೊಡಬೇಕು ಹಾಗೂ ಖಾವಂದರಿಗೆ ರಕ್ಷಣೆಯನ್ನು ಕೊಡಬೇಕಂತ ಹೇಳಿ ಕೇಳ್ಕೊಂಡು ಎರಡು ಮಾತನ್ನು ಮುಗಿಸ್ತೇನೆ.
ಈಗಾಗಲೇ ವಿಷಯಗಳನ್ನ ಎಲ್ಲ ರೀತಿಯಿಂದ ಕೇಳಿಸ್ಕೊಂಡಿದ್ದೀರಿ. ನಾನು ಇನ್ನೊಂದು ವಿನಂತಿಯನ್ನ ಸರ್ಕಾರಕ್ಕೆ ಹಾಗೂ ಸಂಬಂಧಪಟ್ಟ ಇಲಾಖೆಗಳಿಗೆ ಮಾಡ್ಕೊಳ್ತಾ ಇದ್ದೇನೆ. ಯಾವತ್ತೂ ಭಕ್ತರ ತಾಳ್ಮೆಯನ್ನ ಪರೀಕ್ಷಿಸದೆ ಇಷ್ಟುವರೆಗೆ ನಡೆದದೆ ಇದು ಅಪರಾಧ, ಘೋರ ಅಪರಾಧವನ್ನು ಅವರು ಮಾಡ್ತಾ ಇದ್ದಾರೆ. ನಮ್ಮ ತಾಳ್ಮೆಯನ್ನು ಪರೀಕ್ಷಿಸದೆ ಅದಕ್ಕೆ ಕೂಡಲೇ ಅವ್ರ ಮೇಲೆ ಕ್ರಮ ಕೈಗೊಂಡು ಮುಂದಿನ ತನಿಖೆ ಅವರು ಹೇಳಿದಂಗೆ ಮಾಡಿ ಇದನ್ನ ಖುಲಾಸೆ ಮಾಡಬೇಕು ಅಂತ ಹೇಳಿ ನಾನು ಇವತ್ತು ಕೇಳ್ಕೊಳ್ತಾ ಇದ್ದೇನೆ. ದಯವಿಟ್ಟು ಯಾರು ತಾಳ್ಮೆಯನ್ನ ಪರೀಕ್ಷೆ ಮಾಡಬಾರ್ದು. ನಾವು ತಾಳ್ಮೆಯಿಂದ ಧರ್ಮವನ್ನು ರಕ್ಷಿಸಲಿಕ್ಕೆ ಸನಾತನ ಧರ್ಮದ ಬುನಾದಿಯಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಕಾನೂನನ್ನು ಕೈಗೆತ್ತಿಕೊಳ್ಳುವುದಕ್ಕಿಂತ ಮುಂಚೆ, ನಮ್ಮ ತಾಳ್ಮೆ ಕಟ್ಟೆ ಒಡೆಯೋಕ್ಕಿಂತ ಮುಂಚೆ ಅದಕ್ಕೆ ಸಂಬಂಧಪಟ್ಟ ಇಲಾಖೆಗಳು ಅದನ್ನ ಇತ್ಯರ್ಥ ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.
ಅವಹೇಳನಕಾರಿ ಮಾತು ನಡೀತಾ ಇದ್ದಾವೆ. ಅದು ಎಲ್ಲ ಭಕ್ತರಲ್ಲಿ ಬಹಳಷ್ಟು ಬೇಜಾರು ತರುವಂಥ ವಿಷಯ. ಯಾಕಂದರೆ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಸಮಾಜ ಕ್ಷೇತ್ರದಲ್ಲಿರ್ಬೋದು, ಧಾರ್ಮಿಕ ಕ್ಷೇತ್ರದಲ್ಲಿರ್ಬೋದು, ಎಲ್ಲ ಕ್ಷೇತ್ರಗಳಲ್ಲಿ ಮುಂಚೂಣಿಯಲ್ಲಿದ್ದು ಲಕ್ಷಾಂತರ ಜನಕ್ಕೆ ಸಹಯೋಗ ಸಹಕಾರ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಇವತ್ತಿನ ದಿನ ನೀವೆಲ್ಲ ನೋಡ್ತಿರ್ಬೋದು, ಅಂದಾಜು 10,000 ಜನರು ಇವತ್ತು ಭಕ್ತವೃಂದದ ಮೆರವಣಿಗೆ ಬರ್ತಾ ಇದೆ. ಅಂದರೆ ಇದಕ್ಕೆ ಆ ಧರ್ಮಸ್ಥಳದ ಮಂಜುನಾಥನ ಬಗ್ಗೆ ಇಟ್ಟಂಥ ಪ್ರೀತಿ ಅನ್ಬೋದು. ಯಾಕಂದರೆ ಮೊದಲಿನಿಂದ ನಾವೆಲ್ಲರೂ ನಮ್ಮ ತಂದೆ ತಾಯಿಗಳೆಲ್ಲ ಏನಾದರೂ ಆದರೂ ಧರ್ಮಸ್ಥಳಕ್ಕೆ ಹೋಗೋಣ ಅಂತಿದ್ರು. ವಿಶೇಷವಾಗಿ ಯಾವುದೇ ನೀವು ರಾಜಕೀಯದಲ್ಲಿ ನೋಡ್ಬೋದು, ಯಾವುದೇ ಆಣಿ ಗಿಣಿ ಅಂತಿದ್ದಲ್ಲೂ ಸಹ ಧರ್ಮಸ್ಥಳಕ್ಕೆ ಹೋದರೆ ಆ ಆಣಿ ಮಾಡೋಣ ಅಲ್ಲಿ ಅಂದರೆ ಅಷ್ಟೊಂದು ಪವಿತ್ರವಾದ ಕ್ಷೇತ್ರ ಅದು. ಆ ಕ್ಷೇತ್ರಕ್ಕೆ ದಯವಿಟ್ಟು ಕಪ್ಪು ಚುಕ್ಕಿ ಬರದ ಹಾಗೆ ಎಲ್ಲ ನೋಡ್ಕೋಬೇಕು. ನಾವು SIT ಆ ವಿಚಾರಣೆ ಆಗಲಿ, ಅದಕ್ಕೆ ನಮ್ಮ ಬೆಂಬಲ ಇದೆ. ಆದರೆ ಕ್ಷೇತ್ರಕ್ಕಾಗಲಿ ವೀರೇಂದ್ರ ಹೆಗಡೆಯವ್ರಿಗಾಗಲಿ ದಯವಿಟ್ಟು ಕಪ್ಪು ಚುಕ್ಕೆ ಬರಬಾರ್ದು. ಮತ್ತು ವಿಶೇಷವಾಗಿ ಇವತ್ತು ನೋಡ್ತಾ ಇದ್ದೀರಾ, ಇದು ಬರೀ ಕರ್ಟನ್ ರೇಜರು. ಇನ್ನು ಮುಂದಿನ ದಿನಗಳಲ್ಲಿ ಈ ಒಂದು ಧರ್ಮಸ್ಥಳದ ಬಗ್ಗೆ ಅವಹೇಳನಕಾರಿ ಹೇಳಿದ್ದೆ ಅದಲ್ಲಿ ನಾವು ಇಲ್ಲಿಂದ ಬೆಂಗಳೂರು ಚಲೋ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ. ಅದೇ ರೀತಿ ಹುಬ್ಬಳ್ಳಿಯಲ್ಲಿ ಇದೇ 17ನೇ ತಾರೀಕು ಸಾಯಂಕಾಲ 4 ಗಂಟೆಗೆ ಅಂಬೇಡ್ಕರ್ ವೃತ್ತದಿಂದ ಹಿಡಿದು ಕಿತ್ತೂರು ಚೆನ್ನಮ್ಮ ವೃತ್ತದವರೆಗೆ ಅತಿ ಒಂದು ಸಹಸ್ರಾರು ಜನ ಭಕ್ತರ ಸಮ್ಮುಖದಲ್ಲಿ ಮೆರವಣಿಗೆ ಮೂಲಕ ನಾವು ತಹಸೀಲ್ದಾರ್ ಅವರಿಗೆ ಮನವಿ ಕೊಡೋರಿದ್ದೇವೆ. ಅದಕ್ಕೆ ಎಲ್ಲರಲ್ಲೂ ಕೇಳ್ಕೊಂಡ್ರೆ ನೀವೆಲ್ಲ ನೋಡಿದ್ರೆ ಎಲ್ಲ ಸಂಘಟನೆಗಳು ಅವರಿವರಿಂದ ಇವತ್ತು 10 ಹಲವಾರು ಸಂಘಟನೆಗಳು ನಮ್ಮ ಜೊತೆ ಬಂದು ಅಂದರೆ ಆ ಧರ್ಮಸ್ಥಳದ ಭಕ್ತರ ಒಂದು ಸಮ್ಮುಖದಲ್ಲಿ ಬಂದು ಧರ್ಮಸ್ಥಳ ಮಂಜುನಾಥನ ಮೇಲೆ ಇಟ್ಟಂತ ಭಕ್ತಿಯ ಕಾರಣ ಅಂತ ಹೇಳ್ಬೋದು. ದಯವಿಟ್ಟು ಸರ್ಕಾರ ಇದಕ್ಕೆ ಸಹಕರಿಸ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ये ऐसा नहीं होना चाहिए, क्योंकि ये हमारा मंजुनाथ स्वामी जी का भक्त लोग बहुत जन हैं। वो हमारा वीरेंद्र हेगड़े जी सब धार्मिक और शैक्षणिक काम करते हैं। हम सबको रिक्वेस्ट करते हैं, ऐसा जो धर्मस्थल के बारे में अवहेलनकर बात करते हैं उसको गवर्नमेंट अपोज करना चाहिए। हम भक्त लोग हैं ना, हम सब SIT को सपोर्ट करते हैं, मगर ये जो मंदिर के बारे में बोलते हैं वो गलत है। किसी को भी हम रिक्वेस्ट करते हैं, ऐसा नहीं होना चाहिए। तुम हृदय अभी हम देख रहे हैं इधर बहुत सहस्रार लोग इधर।
ಎಲ್ಲ ಭಕ್ತರ ವೇದಿಕೆಯ ಮುಖಾಂತರ ಧರ್ಮಸ್ಥಳ ಕ್ಷೇತ್ರಕ್ಕೆ ಮತ್ತು ರೂವಾರಿಗಳಾದಂತಹ ಪೂಜ್ಯರಾದ ಖಾವಂದರಾದಂತಹ ಶ್ರೀ ವೀರೇಂದ್ರ ಹೆಗಡೆಜಿಯವರ ಒಂದು ಅವರಿಗೆ ಏನಂದ್ರೆ ಮುಜುಗರ ತರುವಂತ ಅವಳ ಹೇಳನ ಕಾರ್ಯಗಳಿಗೆ ನಾವೆಲ್ಲ ಧಿಕ್ಕಾರವನ್ನ ಮತ್ತು ದಿಟ್ಟ ಹೋರಾಟವನ್ನ ನಡೆಸ್ತಾ ಇದ್ದೇವೆ. ಇವತ್ತು ಧಾರವಾಡದಲ್ಲಿ.
ಮಾನ್ಯ ಗೌರವಾನ್ವಿತ ಜಿಲ್ಲಾಧಿಕಾರಿಗಳು, ಧಾರವಾಡ ಜಿಲ್ಲೆ. ವಿಷಯ: ಸಮೀರ್ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್, ಸಂತೋಷ್ ಶೆಟ್ಟಿ, ಜಯಂತ್ ಟಿ ಹಾಗೂ ಇವರ ಸಹಚರರು ಸೇರಿ ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯ ಧರ್ಮಸ್ಥಳ ಮತ್ತು ಇದರ ಧರ್ಮಾಧಿಕಾರಿಯಾದ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಕ್ಷೇತ್ರವನ್ನು ನಂಬಿರುವ ಭಕ್ತರಿಗೆ ವೃಥಾ ಕಳಂಕವನ್ನು ತರುವ ಪಿತೂರಿ ನಡೆಸುತ್ತಿದ್ದು, ಇದರ ಬಗ್ಗೆ ಸೂಕ್ತ ತನಿಖೆಯನ್ನು ಕೈಗೊಳ್ಳಬೇಕೆಂದು ನೀಡುತ್ತಿರುವ ದೂರು. ಮಾನ್ಯರೇ, ಈ ಮೇಲೆ ಕಾಣಿಸಿದ ವಿಷಯದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿಯನ್ನು ಅನಾದಿ ಕಾಲದಿಂದಲೂ ನಮ್ಮ ಪೂರ್ವೋತ್ತರು ಭಕ್ತಿ ಶ್ರದ್ಧೆಯಿಂದ ಮನೆ ಮನೆಗಳಲ್ಲಿ ಪೂಜಿಸಿಕೊಂಡು ಬರುತ್ತಿದ್ದು, ಇವತ್ತಿಗೂ ನಾವುಗಳು ಕೂಡ ಈ ಪರಂಪರೆಯನ್ನು ಮುಂದುವರಿಸಿಕೊಂಡು ಬಂದಿರುವುದಾಗಿರುತ್ತವೆ. ಅಲ್ಲದೆ ನಮ್ಮ ಕರ್ನಾಟಕ ರಾಜ್ಯದ ಅತ್ಯಂತ ಪ್ರಾಚೀನ ಮತ್ತು ಪುಣ್ಯಕ್ಷೇತ್ರವೆಂದೇ ಹೆಸರುವಾಸಿಯಾಗಿರುವ ದೇವಾಲಯಗಳಲ್ಲಿ ಇದು ಒಂದಾಗಿರುತ್ತದೆ. ಈ ದೇವಾಲಯಕ್ಕೆ ಸರಿ ಸುಮಾರು 800 ವರ್ಷಗಳ ಇತಿಹಾಸ ಹೊಂದಿರುವ ದಾಖಲೆಯು ಇರುತ್ತದೆ. ಶ್ರೀ ಕ್ಷೇತ್ರ ಸ್ವಾಮಿಯಲ್ಲಿ ಭಕ್ತರು ಬೇಡಿಕೊಂಡು ಇಷ್ಟಾರ್ಥಗಳು ನೆರವೇರುವುದು ಎಂಬ ಪ್ರತೀತಿಯೂ ಇದೆ, ನಿರ್ದೇಶನಗಳು ಇವೆ. ಇಂಥ ಈ ದೇವಾಲಯ ದರ್ಶನವನ್ನು ಮಾಡಲು ಮತ್ತು ಶ್ರೀ ಮಂಜುನಾಥ ಸ್ವಾಮಿಯ ಅನ್ನ ಪ್ರಸಾದವನ್ನು ಸ್ವೀಕರಿಸಲು ಅಸಂಖ್ಯಾತ ಭಕ್ತರು ಪ್ರತಿನಿತ್ಯ ಆಗಮಿಸುತ್ತಿರುತ್ತಾರೆ. ಧಾರ್ಮಿಕವಾಗಿಯೂ ಸಾಮಾಜಿಕವಾಗಿಯೂ ಶ್ರೀ ದೇವರ ಹೆಸರಲ್ಲಿ ಆಗುತ್ತಿರುವ ಅದೆಷ್ಟೋ ಪುಣ್ಯ ಕಾರ್ಯಗಳನ್ನು ಅಸಂಖ್ಯಾತ ಭಕ್ತರು ಪಡೆದುಕೊಂಡಿರುವುದು ಪ್ರಶಂಸನೀಯವಾಗಿದೆ ವಿಷಯವಾಗಿದೆ. ಇಂತಹ ಈ ದೇವಾಲಯದ ಮೇಲೆ ಮತ್ತು ಅದರ ಪೀಠಾಧಿಕಾರಿಯವರ ಮೇಲೆ ಇತ್ತೀಚಿನ ದಿನಗಳಲ್ಲಿ ಅತ್ಯಂತ ಕನಿಷ್ಠ ಮಟ್ಟದ ಭಾಷಾ ಜ್ಞಾನವುಳ್ಳ ಯಾವೊಬ್ಬನೂ ಮಾತನಾಡದ ರೀತಿಯಲ್ಲಿ ಸಾರ್ವಜನಿಕವಾಗಿ ಅಸಹ್ಯ ಹುಟ್ಟಿಸುವ ರೀತಿಯಲ್ಲಿ ಮಾತನಾಡುತ್ತಾ ತಮ್ಮ ಮನೋವೈಕಲ್ಯವನ್ನು ಸಾರ್ವಜನಿಕರಿಗೆ ಪರಿಚಯಿಸುತ್ತಿರುವ ಜಯಂತ್ ಟಿ, ಗಿರೀಶ್ ಮಟ್ಟಣ್ಣವರ್, ಮಹೇಶ್ ಶೆಟ್ಟಿ ತಿಮರೋಡಿ, ಸಂತೋಷ್ ಶೆಟ್ಟಿ ಮತ್ತು ಅವರ ಸಹಚರರು ಸೇರಿಕೊಂಡು ಶ್ರೀ ಮಂಜುನಾಥ ಸ್ವಾಮಿ ದೇವದ ಹಾಗೂ ಪೂಜನೀಯರಾದ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರ ಹೆಸರಿಗೆ ಕಳಂಕ ತರಬೇಕೆಂದು ಶತಾಯ ಗತಾಯ ಪ್ರಯತ್ನಿಸುತ್ತಾ ವ್ಯವಸ್ಥಿತ ಷಡ್ಯಂತ್ರಗಳನ್ನು ರೂಪಿಸಿಕೊಂಡು ಅದನ್ನು ಪ್ರಚಾರ ಮಾಡಿ ತಮ್ಮ ಬೇಳೆ ಬೇಯಿಸಿಕೊಳ್ಳುವ ನಿಟ್ಟಿನಲ್ಲಿ ವಿಡಿಯೋ ತುಣುಕುಗಳನ್ನು ಮಾಡಿ ಅದನ್ನು ಸಮೂಹ ಮಾಧ್ಯಮಗಳಲ್ಲಿ ಬಿತ್ತರಿಸುತ್ತಿದ್ದಾರೆ. ಇದರಿಂದಾಗಿ ಶ್ರೀ ಕ್ಷೇತ್ರದ ಭಕ್ತಾದಿಗಳಾಗಿರುವ ನಮ್ಮ ಮನಸ್ಸಿಗೆ ಅತೀವ ನೋವಾಗಿರುತ್ತದೆ. ಆಶಯವೇನೆಂದು ತಿಳಿಯುತ್ತಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ದೇವಾಲಯ ಧರ್ಮಕ್ಷೇತ್ರ ಧರ್ಮಾಧಿಕಾರಿಗಳಿಗೆ ಕಟ್ಟಿ ಹೆಸರು ತರುವುದೇ ತಮ್ಮ ಗುರಿ ಎಂದು
ಹೊಳ್ಳಿ ಹೈಟ್ ತಗೋ. ಹೈಟ್ ಹೈಟ್ ಕ್ಯಾಮ್ರಾ ಹೈಟ್ ಮಾಡೋ ಒಂದು ಒಂದು ತಗೋ. ತಗೊಂಡೆ.
ಪಣ ತೊಟ್ಟುವಂತೆ ವರ್ತಿಸುತ್ತಿರುವ ಇವರು ನಿರಂತರವಾಗಿ ಸುಳ್ಳು ಸುದ್ದಿಗಳನ್ನು, ಧರ್ಮಾಧಿಕಾರಿಗಳ ಹೆಸರ ಕಾರ್ಯಗಳ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನು ಮಾಡುತ್ತಾ ಅದೆಷ್ಟೋ ಭಕ್ತಾದಿಗಳು ಹೊಂದಿರುವ ಭಕ್ತ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬರುವ ರೀತಿಯಲ್ಲಿ ಅವರು ಕೇಳುವಂತೆ ಮಾಡಿ ಸಮಾಜವನ್ನು ಒಡೆಯುವ ಹುನ್ನಾರಗೈಯುತ್ತಿರುವುದು ಸ್ಪಷ್ಟವಾಗಿ ಗೋಚರಿಸುತ್ತಿದೆ. ಆದ್ದರಿಂದ ಈ ಮೇಲೆ ಹೆಸರಿಸಿರುವ ವ್ಯಕ್ತಿಗಳು ಮಾಡುತ್ತಿರುವ ಆರೋಪಗಳು ಸುಳ್ಳು ಎಂದು ನಮಗೆ ಸ್ಪಷ್ಟವಾಗಿ ತಿಳಿದಿದ್ದರೂ ಅವರ ಸುಳ್ಳು ಆರೋಪಗಳಿಂದ, ಅಪಪ್ರಚಾರಗಳಿಂದ ಸಮಾಜದ ಒಂದು ವರ್ಗವು ಇದನ್ನು ನಂಬಿಕೊಂಡು ಇವರಿಗೆ ಸಹಕರಿಸುವುದು ಮತ್ತು ಧರ್ಮಸ್ಥಳದ ಭಕ್ತರ ನಮ್ಮನ್ನು ಸಮಾಜದಲ್ಲಿ ಕೀಳಾಗಿ ಬಿಂಬಿಸುತ್ತಿರುವುದು ನಮ್ಮಿಂದ ಸಹಿಸಲ ಸಾಧ್ಯವಾಗಿದೆ. ಇಷ್ಟೇ ಅಲ್ಲದೆ ಸಾಮಾಜಿಕ ಮಾಧ್ಯಮದಲ್ಲಿ ಸುಳ್ಳು ಸುದ್ದಿ ಹಬ್ಬಿಸಿ ಸಮಾಜ ಸಮಾಜ ಬಾಂಧವರಲ್ಲಿ ಭಿನ್ನಾಭಿಪ್ರಾಯಗಳನ್ನು ಹುಟ್ಟುಹಾಕುತ್ತಿದ್ದಾರೆ. ಇದರಿಂದ ಮುಂದೆ ಸಮಾಜದಲ್ಲಿ ಉದ್ವಿಗ್ನತೆ ಮತ್ತು ಶಾಂತಿ ಭಂಗ ಉಂಟಾಗುವ ಸಂಭವವಿರುತ್ತದೆ. ಹಾಗೆ ಆಗಬಾರದೆಂಬುದು ನಾವುಗಳು ಧರ್ಮಸ್ಥಳ ಭಕ್ತರು ಇಂದು ಸದ್ರಿ ಮನವಿಯನ್ನು ತಮ್ಮ ಸನ್ನಿಧಿಗೆ ತಲುಪಿಸುತ್ತಿದ್ದೇವೆ. ಈಗಾಗಲೇ ಅನಾಮಿಕ ವ್ಯಕ್ತಿಯು ನೀಡಿದ ದೂರಿನ ಆಧಾರದಲ್ಲಿ ಕರ್ನಾಟಕ ಘನ ಸರ್ಕಾರವು ವಿಶೇಷ ತನಿಖಾ ತಂಡವನ್ನು ರಚಿಸಿದ್ದು, ಅದರ ಮೂಲಕ ಈ ದೂರನ್ನು ಎಲ್ಲ ಆಯಾಮಗಳಲ್ಲಿ ತನಿಖೆ ನಡೆಸುತ್ತಿರುವುದನ್ನು ಕ್ಷೇತ್ರದ ಭಕ್ತ ವೃಂದದವರಾದ ನಾವೆಲ್ಲರೂ ಗೌರವದಿಂದ ಸ್ವಾಗತಿಸುತ್ತಿದ್ದೇವೆ. ಸದರಿ ನಡೆಯುತ್ತಿರುವ ತನಿಖೆಯು ಅರ್ಥಪೂರ್ಣವಾಗಿ ಕೊನೆಗೊಳ್ಳಬೇಕಾಗಿದೆ. ಅನಾಮಿಕ ದೂರುದಾರನನ್ನು ಬಳಸಿಕೊಂಡು ಸಂತೋಷ್ ಶೆಟ್ಟಿ, ಗಿರೀಶ್ ಮಟ್ಟಣ್ಣವರ್, ಮಹೇಶ್ ಶೆಟ್ಟಿ ತಿಮರೋಡಿ, ಜಯಂತ್ ಟಿ ಮತ್ತು ಅವರೊಟ್ಟಿಗಿರುವವರ ಹಿನ್ನೆಲೆ ಈ ರೀತಿಯ ಅಪಪ್ರಚಾರದಿಂದಾಗಿ ಅವರಿಗಾಗುವ ಲಾಭಗಳೇನು? ಸುಳ್ಳು ಆರೋಪ ಮಾಡಲು ಯಾರು ಪ್ರಚೋದನೆ ಮಾಡುತ್ತಿದ್ದಾರೆ ಮತ್ತು ಈ ಎಲ್ಲ ಕಾರ್ಯಗಳಿಗೆ ಇವರಿಗಿರುವ ಆದಾಯದ ಮೂಲಗಳೇನು? ಇದಕ್ಕಾಗಿ ಅವರುಗಳ ಬ್ಯಾಂಕು ಖಾತೆಗಳನ್ನು ತನಿಖೆಗೊಳಪಡಿಸಬೇಕು. ಅಲ್ಲದೆ ಸಾಮಾಜಿಕ ಮಾಧ್ಯಮದಲ್ಲಿ ತಮ್ಮ ಹತ್ತಿರ ಅಂದರೆ ಮೊಬೈಲ್ನಲ್ಲಿ ಸಾಕ್ಷ್ಯಾಧಾರಗಳು ಇವೆ ಅಂತ ಘಂಟಾಘೋಷವಾಗಿ ಸಾರುತ್ತಿರುವ ಜಯಂತ್ ಟಿ, ಸಂತೋಷ್ ಶೆಟ್ಟಿ, ಗಿರೀಶ್ ಮಟ್ಟಣ್ಣವರ್, ಮಹೇಶ್ ಶೆಟ್ಟಿ ತಿಮರೋಡಿ ಇವರ ಮೊಬೈಲ್ಗಳು, ಅವರೆಲ್ಲರ ಮನೆ ಹಾಗೂ ಇವರುಗಳು ನಡೆಸುತ್ತಿರುವ ಕಚೇರಿಗಳನ್ನು ತನಿಖೆ ಮಾಡಿ ಇವರ ಷಡ್ಯಂತ್ರದ ಹಿಂದಿರುವ ಸಂತೋಷವನ್ನು ಬಯಲಿಗೆ ಎಳೆಯಲು ಈಗಿರುವ ತನಿಖಾ ತಂಡದಿಂದ ಅಥವಾ ಇನ್ನೊಂದು ಮಾನ್ಯ ನ್ಯಾಯಾಧೀಶರನ್ನು ಒಳಗೊಂಡಂತಹ ಮೇಲ್ವಿಚಾರಣೆಯಲ್ಲಿ ತನಿಖೆ ತಂಡವನ್ನು ರಚಿಸಿ ತನಿಖೆಯನ್ನು ಕೈಗೊಳ್ಳಬೇಕೆಂದು ಈ ಮೂಲಕ ವಿನಂತಿಸುತ್ತಿದ್ದೇವೆ. ಉಗ್ರವಾದ ಹೋರಾಟವನ್ನ, ಬೆಂಗಳೂರು ಚಲೋ ಕಾರ್ಯಕ್ರಮವನ್ನ ನಾವು ಹಾಕೊಂತೇವೆ ಅನ್ನುವಂತ ಮೂಲಕ ತಮ್ಮೆಲ್ಲರ ಚಪ್ಪಾಳೆಯ ಮೂಲಕ ಈ ಮನವಿ ಪತ್ರವನ್ನ ಜಿಲ್ಲಾಧಿಕಾರಿಗಳಿಗೆ ನಾನು ಕೊಡ್ತಾ ಇದ್ದೇನೆ.
ಮಾನ್ಯ ಜಿಲ್ಲಾಧಿಕಾರಿಗಳು ಇದಕ್ಕೆ ಉತ್ತರವಾಗಿ ಒಂದೆರಡು ಮಾತಾಡ್ಬೇಕಂತ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ತಾವು ಎಲ್ಲರೂ ಏನ್ ತಮ್ಮ ಬೇಡಿಕೆ ಮತ್ತು ಮನವಿಯನ್ನು ಸಲ್ಲಿಸಿದಿರಿ, ಅದು ಖಂಡಿತಾಗಿ ಸರ್ಕಾರದ ಗಮನಕ್ಕೆ ಹಾಗೂ ಸಂಬಂಧಪಟ್ಟ ಇಲಾಖೆಯ ಗಮನಕ್ಕೆ ತುರ್ತಾಗಿ ಸಲ್ಲಿಸುವ ವ್ಯವಸ್ಥೆಯನ್ನು ಜಿಲ್ಲಾಡಳಿತ ವತಿಯಿಂದ ಮಾಡ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ಕೊಳ್ತೀನಿ. ಧನ್ಯವಾದ.
ಕೊಡ್ರಿ. ಹಲೋ, ಎಲ್ಲ ಪ್ರೆಸ್ನವ್ರಿಗೆ ನಾವು ಕೊಟ್ಟಂತ ಮನವಿ ಕಾಪಿ ಕೊಡ್ರಿ ದಯವಿಟ್ಟು. ಯಾರ ಕಡೆ ಇದಾವ ಕಾಪೀಸ್?
ಧರ್ಮಸ್ಥಳ ಕ್ಷೇತ್ರದ ಸಕಲ ಭಕ್ತರನ್ನವರಿಗೆ ಇಲ್ಲಿವರೆಗೆ ಶಾಂತ ರೀತಿಯ
आनंद चव्हाण बोलतोय. आता ती वीरेंद्र हेगडे स्वामीचं 8000 पुरातन देवस्थान आहे. त्याच्यामुळं त्यांचं नाव खराब करायसाठी सगळी आता त्यांचं नाव ह्याच्यात घालायला लागले. त्यासाठी त्यांनी कोण कोण त्याच्या वाईट सांगतात ना, त्यांना सगळ्यांना तुम्ही अरेस्ट करा. आणि ती सगळी खोटं खोटं बोलायला लागले. आता इथं सगळी लोक काय आहे, ती देवासाठी सगळी त्याच्यामुळं त्याचा स्ट्राईक करायला लागला. आम्ही आमचं काय त्यांचा ही आहे, देवाचा आम्ही लई महत्त्व ठेवतोय. ती सगळी खोटं बोलतात, त्याच्यामुळं त्यांना काय आहे, तुम्ही अरेस्ट करा आणि ती ही करा. नमस्कार.
ಈ ವಿಡಿಯೋ ಮುಖಾಂತರ ನಾವು ಹೇಳೋದೇನೆಂದರೆ, ನಾವು ಧರ್ಮಸ್ಥಳದ ಭಕ್ತರು. ಧರ್ಮಸ್ಥಳದ ಬಗ್ಗೆ ನಮಗೆ ಅಪಾರ ನಂಬಿಕೆ ಇದೆ ಹಾಗೂ ನ್ಯಾಯ ಧರ್ಮ ಅನ್ನೋದು ಅಲ್ಲಿ ಒಂದು ನೆಲೆಸಿದೆ. ಅದಕ್ಕೋಸ್ಕರ ಅದನ್ನು ಕೆಣಕಲು ಯಾರೂ ಪ್ರಯತ್ನ ಮಾಡಬೇಡಿ. ಮಾಡಿದವರಿಗೆ ರಾಜ್ಯ ಸರ್ಕಾರದವರು ಆದಷ್ಟು ಬೇಗನೆ ಅವರಿಗೆ ಕ್ರಮ ಕೈಗೊಳ್ಬೇಕಂತ ನಾವು ತಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೇವೆ ಸಾಹೇಬ್ರೆ. ಇದನ್ನು ನೋಡಿ, ಯಾವುದೇ ಆದರೂ ಸಣ್ಣ ಘಟನೆ ಆದರೂ ತಾವು ಪರಿಶೀಲನೆ ಮಾಡ್ತೀರಿ. ಆದರೆ ಇಂಥ ಎಲ್ಲ ದೊಡ್ಡ ಘಟನೆ ನಡೆದಿದೆ, 3-4 ತಿಂಗಳಿಂದ ಚರ್ಚೆ ಆಗ್ತಾ ಇದೆ, ಇದಕ್ಕೆ ಯಾರೂ ಸ್ಪಂದಿಸ್ತಾ ಇಲ್ಲ. ಇದೊಂದು ತಮ್ಮ ಒಂದು ವಿನಂತಿ, ತಾವು ಆದಷ್ಟು ಬೇಗನೆ ಇದನ್ನು ಸರಿಪಡಿಸಿಕೊಳ್ಳಿ ದಯಮಾಡಿ. ನಮಸ್ಕಾರಗಳು.
ತಮ್ಮ ಹೆಸರು?
ಮೃತ್ಯುಂಜಯ ಸಾಲಿಮಠ.
ಹಿರಿಯರು.
ಹಲೋ, ನಾನು ಹುಬ್ಳಿ ನಾಮಧಾರಿ ಸಮಾಜದ ಅಧ್ಯಕ್ಷನಾಗಿದ್ದ ತಿಮ್ಮಪ್ಪ ನಾಯ್ಕ ಅಂತ ತಗೊಂಡು, ನಾವು ಮೂಲತಃ ಕಾರವಾರ ಜಿಲ್ಲೆದವರು. ಹುಬ್ಳಿ ಧಾರವಾಡದಲ್ಲಿ ನೆಲೆಸಿ ಈಗ ನಮ್ಮ ಸಮಾಜದ ಸಲುವಾಗಿ ವೀರೇಂದ್ರ ಹೆಗ್ಗಡೆ ಅವರು 5 ಲಕ್ಷ ರೂಪಾಯಿ ದೇಣಿಗೆಯನ್ನು ಕೊಟ್ಟಿದ್ದಾರೆ. ಇದು ಒಂದೇ ಸಮಾಜಕ್ಕಂತಲ್ಲ, ಎಲ್ಲಾ ಸಮಾಜಕ್ಕೂ, ಹಿಂದೂ ಸಮಾಜ ಯಾವ್ಯಾವ ಜಾತಿ ಇದೆಯಲ್ಲ ಎಲ್ಲಾ ಜಾತಿಯರು ಸಮೇತ ಅವರು ದೇಣಿಗೆಯನ್ನು ಕೊಟ್ಟು ಸಮಾಜವನ್ನು ಬೆಳೆಸ್ತಾ ಇದ್ದಾರೆ. ಅಂತವರಿಗೆ ಇಂತಹ ಪಟ್ಟಣ್ಣನವರು, ಅವರು ಇವರು ಕೂಡಿ.
ಅಧಿಕಾರಿಗಳು ಕಳೆದ 57 ವರ್ಷಗಳಿಂದ ಧರ್ಮದ ರಕ್ಷಣೆಯನ್ನ ಮಾಡೋದಷ್ಟೇ ಅಲ್ಲ, ಬಡವರ, ದೀನ ದಲಿತರ ಕಣ್ಣೀರನ್ನು ಒರೆಸುವಂತ ಕೆಲಸ ಮಾಡ್ತಾ ಇರುವಂತ ಪರಮ ಪೂಜ್ಯರ ಬಗ್ಗೆ ಅವಹೇಳನಕಾರಿ ಹೇಳಿಕೆಗಳು ಕಳೆದ 4-5 ವರ್ಷಗಳಿಂದ ಬಹಳ ಜೋರಾಗಿ ಅವರು ಮಾಡ್ತಾ ಇದ್ದಾರೆ. ಅವರನ್ನ ಯಾಕೆ ಅರೆಸ್ಟ್ ಮಾಡಿಲ್ಲ, ಅವರ ಬಗ್ಗೆ ಯಾಕೆ ಎನ್ಕ್ವೈರಿ ಮಾಡ್ತಾ ಇಲ್ಲ, ಮತ್ತೆ ಇವರ ಮೂಲ ಯಾವುದು, ಇವರಿಗೆ ಹಣ ಯಾರು ಕೊಡ್ತಾ ಇದ್ದಾರೆ, ಇವ್ರ ಉದ್ದೇಶ ಏನು, ಇದು ನಮಗೆ ಗೊತ್ತಾಗಬೇಕಾಗಿದೆ. ಇವತ್ತು ಧರ್ಮಸ್ಥಳ ಅಂದ್ರೆ ಧರ್ಮ ಕ್ಷೇತ್ರ, ಅದು ಲಕ್ಷಾನು ಕೋಟಿ ಗಂಟ್ಲೆ ಭಕ್ತರು ಹೊಂದಿರುವಂತ ಈ ಒಂದು ದೇವಸ್ಥಾನದಲ್ಲಿ ಈ ರೀತಿ ಘಟನೆಯಾಗಿ ಪೂಜ್ಯರ ಮನಸ್ಸಿಗೆ ಘಾಸಿಯಾಗೋ ರೀತಿಯಲ್ಲಿ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇರೋದು ನಾವು ಖಂಡಿಸ್ತೇವೆ. ಕೂಡಲೇ ಅವರನ್ನ ಅರೆಸ್ಟ್ ಮಾಡಬೇಕು, ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು. ಅದೇ ರೀತಿ SITಯಲ್ಲಿ ಈಗೇನು ಅನಾಮಿಕ ಇವತ್ತು ಬಂದು ಎಲ್ಲ ಜಾಗವನ್ನ ತೋರಿಸ್ತಾ ಇದ್ದಾನೆ. ಅವನು ಯಾಕೆ ಮುಖ ಮುಚ್ಕೊಂಡಿದ್ದಾನೆ, ಅವನು ಮುಖ ತೆಗಿಲಿ, ಹೊರಗೆ ಬರ್ಲಿ, ಅವನು ಏನನ್ನೋದು ಜನರಿಗೆ ಗೊತ್ತಾಗಬೇಕು. ಮತ್ತೆ ಅವನಿಗೆ ಕೈಗೆ ಬೇಡಿ ಹಾಕ್ಬೇಕು. ಅವನು ಹೇಳ್ತಾ ಇದ್ದಾನೆ ಅವನು ಕೂಡ ಅಪರಾಧಿ, ನಾನು ತಂದು ಇಲ್ಲಿ ಊತಿದ್ದೀನಿ ಅಂತನಂದ್ರೆ is an culprit, ಅವನಿಗೆ ಜುಡಿಷಿಯರಿ ಅರೆಸ್ಟ್ ಆಗ್ಬೇಕು ಅವನು. ಅದನ್ನ ಬಿಟ್ಟು ಅವ ಸಾಯಂಕಾಲ ಅವ್ನು ಫ್ರೀ ಬಿಡ್ತಾರೆ, ಅವ್ನಿಗೆ ಯಾರ್ಯಾರೋ ಫೀಡ್ಬ್ಯಾಕ್ಗಳನ್ನ ಮಾಡ್ತಾ ಇದ್ದಾರೆ, ಮರುದಿವಸ ಬೆಳಿಗ್ಗೆ ಬಂದು ಏನೇನೋ ಹೇಳಿಕೆಗಳನ್ನು ನೀಡ್ತಾ ಇದ್ದಾನೆ. ಆದ್ದರಿಂದ ಕೂಡಲೇ ಅವನಿಗೆ ಜುಡಿಷಿಯರಿ ಅರೆಸ್ಟ್ ಆಗ್ಬೇಕು. ಅದೇ ರೀತಿ ಪೂಜ್ಯರ ಬಗ್ಗೆ ಯಾರು ತಪ್ಪು ಸಂದೇಶವನ್ನ ನೀಡ್ತಾ ಇದ್ದಾರೆ, ಜನರಲ್ಲಿ ಇವತ್ತು ವಿತೃಪ್ತನೆಯನ್ನು ಇವತ್ತು ಉಂಟು ಮಾಡ್ತಾ ಇದ್ದಾರೆ, ಅವರನ್ನು ಕೂಡ ಅರೆಸ್ಟ್ ಮಾಡಬೇಕು ಅಂತ ತಮ್ಮ ಮೂಲಕ ನಾನು ಹೇಳೋದಕ್ಕೆ ಬಯಸ್ತೇನೆ.